ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ಹೈದರಾಬಾದ್ ಬಿರಿಯಾನಿ ಹತ್ರ ಬಿ ಎಂ ಎಸ್ ಮಜ್ದೂರ್ ಸಂಘ, ಆಟೋ ಚಾಲಕರ ಸಂಘ ಒಂದು ಬೋರ್ಡ್ ಹಾಕಿದ್ರು. ಅದು ಪಾಲಿಕೆಯ ಸಿಬ್ಬಂದಿಗಳು ತೆರವುಗೊಳಿಸಿದ್ದಾರೆ ಅನ್ನೋದು ಸರ್.
ಈಗ ಅದು ಹೈದರಾಬಾದ್ ಬಿರಿಯಾನಿ ಮುಂದ್ಗಡೆ ರೋಡ್ ಏನಿದೆಯಲ್ಲ, ಅದು ಡಾಕ್ಟರ್ ರಾಜ್ಕುಮಾರ್ ರೋಡ್. ಆಮೇಲೆ ಹೊಸ್ದಾಗಿ ಇನ್ನೂ under road under construction, pavers ಎಲ್ಲ ಮಾಡ್ತಾಯಿದ್ದಾರೆ. ಇನ್ನು ಕೆಲಸ ನಡಿಬೇಕಾದ್ರಲ್ಲೇ ಬೋರ್ಡ್ ಹಾಕಿದ್ದಾರೆ. ನಮ್ಮ ಕಾರ್ಪೊರೇಷನಿಂದ ಯಾವುದೋ ಅನುಮತಿ ತೊಗೊಂಡಿಲ್ಲ, ಏನಿಲ್ಲ. ಸೊ ಹಂಗಾಗಿ ಅದನ್ನು ತೆರವುಗೊಳಿಸಿದ್ವಿ.
ಸೊ ಬೇರೆ ಕಡೆ ಇರ್ತಕ್ಕಂಥ ಬೋರ್ಡ್ಗಳು ಕೂಡ ತೆರವುಗೊಳಿಸ್ತಾ ಇದೀವಿ ಸರ್.
ಬೇರೆ ಕಡೆ ಎಲ್ಲ ಕಡೆ ಎಲ್ಲ ಕಡೆನೂ ಅಷ್ಟೇ. ನಾವು ಕಾರ್ಪೊರೇಷನ್ನಲ್ಲಿ ಈಗ ಒಂದು ಮೀಟಿಂಗ್ ಮಾಡಿ ತೀರ್ಮಾನ ತೊಗೊಂಡಿದ್ವಿ. ಎಲ್ಲೆಲ್ಲಿ ಪರ್ಮಿಷನ್ ತೊಗೊಂಡಿದ್ದಾರೆ, ಎಲ್ಲಿ ಪರ್ಮಿಷನ್ ತೊಗೊಂಡಿಲ್ಲ, ಅವರು ಎಲ್ಲೆಲ್ಲಿ ಅವಶ್ಯಕತೆ, ಎಲ್ಲಿ ಅವಶ್ಯಕತೆ ಇಲ್ಲ, ಅದನ್ನೆಲ್ಲ ನೋಡಿಬಿಟ್ಟು ಎಲ್ಲರಿಗೂ ಯೂನಿಫಾರ್ಮಿಗೆ ಎಲ್ಲೆಲ್ಲಿ ಅವಶ್ಯಕತೆ ಇಲ್ಲ ಅದನ್ನು ನಾವು ಬೋರ್ಡನ್ನು ಎವಿಕ್ಷನ್ ಮಾಡ್ತೀವಿ. ಯಾರೇ ಯಾರೇ ಬೋರ್ಡ್ ಹಾಕಿದ್ರು ಕೂಡ ಕಾರ್ಪೊರೇಷನಿಂದ ಅನುಮತಿ ತೊಗೊಂಡು, ಪೂರ್ವಾನುಮತಿ ತೊಗೊಂಡು, ಕಾರ್ಪೊರೇಷನ್ ಅನುಮತಿ ತೊಗೊಂಡು ಬೋರ್ಡ್ ಹಾಕೋಬೇಕು. ಅನುಮತಿ ಇಲ್ದಿರೋ ಬೋರ್ಡನ್ನು ನಾವು ತೆರವುಗೊಳಿಸ್ತೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.